ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಾವು ಹಾಕ್ತಾ ಇರುವಂತಹ ಪ್ರತಿಯೊಂದು ವಿಡಿಯೋಗಳಿಗೂ ನಿಮ್ಮ ಸಪೋರ್ಟ್ ಸಿಗ್ತಾ ಇದೆ. ಮತ್ತೆ ನೀವು ಅದಕ್ಕೆ ಕುರಿತಾದಂತ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋದು, ಅದಕ್ಕೆ ರಿಯಾಕ್ಷನ್ ಅನ್ನ ಕೊಡೋದು, ಅದು ನಮಗ್ ತುಂಬಾ ಖುಷಿ ಕೊಡ್ತಾ ಇದೆ. ಯಾಕೆಂತಂದ್ರೆ ನಾವು ಹಾಕ್ತಾ ಇರುವಂತ ವಿಡಿಯೋಗಳು ಜನರಿಗೆ ಅರ್ಥ ಆಗ್ತಾ ಇದೆ, ರೈತರಿಗೆ ಅರ್ಥ ಆಗ್ತಾ ಇದೆ, ಅದನ್ನ ರೈತರು ಅಳವಡಿಸ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಸಾಕ್ತಾ ಇದಾರಲ್ವಾ ಅಂತ ಹೇಳಿ. ಆ ಅಂತಂದ್ರೆ ಇಷ್ಟೆಲ್ಲ ನಾವು ಕಷ್ಟಪಟ್ಟು, ಅಂದ್ರೆ ಈಗ ರೈತರು ಎಲ್ಲೋ ಇರ್ತಾರೆ, ಯಾವ್ದೋ ಒಂದು ಪ್ಲೇಸ್ ಅಲ್ಲಿ ಇರ್ತಾರೆ, ಅಲ್ಲಿ ನಾವು ಹೋಗಿ ಅವರ ವಿಡಿಯೋಗಳನ್ನ ಮಾಡ್ಕೊಂಡ್ ಬಂದು ನಾವ್ ಇವತ್ತೇನು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಲ್ಲ, ಸೊ ಈ ಕೆಲಸ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಡ್ತಾ ಇದೆ. ಯಾಕಂತಂದ್ರೆ ಇದೆಲ್ಲವೂ ಕೂಡ ಮಾಡ್ತಾ ಇರೋದೇ ನಿಮಗೋಸ್ಕರ. ನಿಮ್ಮಿಂದ ಅದೊಂದು ರಿಯಾಕ್ಷನ್ ಅನ್ನ ಸಿಗುವಂತ ಸಂದರ್ಭದಲ್ಲಿ ಸೊ ನಾವು ಮಾಡ್ತಿರೋ ಕೆಲಸ ರೈತರಿಗೆ ರೀಚ್ ಆಗ್ತಾ ಇದೆಯಲ್ಲ ಅನ್ನೋದೊಂದು ನೆಮ್ಮದಿ, ಅದೊಂದು ಖುಷಿ ಈಗ ನಮಗ್ ಸಿಗ್ತಾ ಇದೆ. ಬಟ್ ಏನಂತಂದ್ರೆ ಸಾಧ್ಯ ಆಗ್ತಾ ಇರುವಂತ ಆಗದೆ ಇರುವಂತ ವಿಚಾರ ಏನು ಅಂತಂದ್ರೆ, ಈಗ ನಾವು ರೈತರ ಅಂತಂದ್ರೆ ಯಶಸ್ವಿ ರೈತರನ್ನ ಹುಡ್ಕೊಂಡು ಹೋಗಿ ಅವರ ವಿಡಿಯೋಗಳನ್ನ ಮಾಡಿ ಅಂತಂದ್ರೆ ಯಾವ್ದೆಲ್ಲ ವಿಶೇಷವಾದಂತ ವಿಚಾರ ಇರುತ್ತಲ್ಲ, ಸೊ ಅದನ್ನ ಪಾಯಿಂಟ್ ಮಾಡ್ಕೊಂಡು ನಾವು ವಿಡಿಯೋ ಮಾಡಿ ಈಗ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಗೆ ತಲುಪಿಸೋ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಸೊ ಈ ಸಂದರ್ಭದಲ್ಲಿ ರೈತರು ಕೇಳ್ತಾ ಇರುವಂತ, ಬಹುತೇಕ ರೈತರು ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ರೈತರ ಫೋನ್ ನಂಬರ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಸೊ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನೋಡಿ, ಈಗ ನೀವೇ ಒಬ್ರು ರೈತರು, ನಾನು ನಿಮ್ದೇ ಒಂದು ವಿಡಿಯೋ ಮಾಡಿದ್ದೀನಿ ಅಂತ ಅನ್ಕೊಳ್ಳಿ, ನಿಮ್ದೊಂದು ಫೋನ್ ನಂಬರ್ನ ನಾನು ಹಾಕಿದೆ ಅಂತ ಅನ್ಕೊಳ್ಳಿ, ನಿಮಗೆ ಗೊತ್ತು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವ್ಯೂಸ್ ಹೆಂಗ್ ಹೋಗುತ್ತೆ ಅಂತ ಹೇಳಿ. ಸೊ ನಾವು ನಂಬರ್ ಏನಾದ್ರೂ ಡಿಸ್ಪ್ಲೇ ಮಾಡ್ಬಿಟ್ವಿ ಅಂತ ಅಂದ್ರೆ ಏನಾಗುತ್ತೆ, ರೈತರಿಗೆ ಪದೇ ಪದೇ ಕಾಲ್ಸ್ ಬರುವಂತ ಸಂದರ್ಭದಲ್ಲಿ ಅವ್ರವ್ರು ಕೆಲಸವನ್ನ ಬಿಟ್ಟು ಬರೀ ಫೋನ್ ಕಾಲ್ಸ್ ನ ಅಟೆಂಡ್ ಮಾಡ್ಕೊಂಡು ಕುತ್ಕೊಳ್ಳೋದೇ ಆಗತ್ತೆ. ಸೊ ಹೀಗಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಚಾರ ತಲುಪಲಿ ಅನ್ನೋ ಒಂದು ಕಾರಣಕ್ಕಾಗಿ ಮಾಡಿರ್ತೀವಿ. ಸೊ ಎಲ್ ಎಲ್ರಿಗೂ ಕೂಡ ಫೋನ್ ನಲ್ಲೇ ಮಾತಾಡೋದು, ಫೋನ್ ನಲ್ಲೇ ಅವ್ರಿಗೆ ಆನ್ಸರ್ ಮಾಡೋದು ಅಂತಂದ್ರೆ ರೈತರಿಗೂ ಕೂಡ ಕಷ್ಟ ಆಗ್ಬಿಡುತ್ತೆ. ಮತ್ತೆ ಅವ್ರದೇ ಒಂದು ಕೆಲಸ ಕಾರ್ಯಗಳು ಇರುತ್ತೆ, ಅದನ್ನೆಲ್ಲ ಬಿಟ್ಟು ಬರೀ ಕಾಲ್ಸ್ ನ ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಸೊ ಹೀಗಾಗಿ ನಾವು ನಂಬರ್ ಹಾಕೋದಿಲ್ಲ. ಸೊ ಈಗ ನಾವು ಅವರು ವಿಡಿಯೋ ಮಾಡ್ಕೊಂಡ್ ಬಂದು ಇದೊಂದು ಹಾಕಿರ್ತೀವಿ. ಸೊ ಇದ್ರಲಿಂದ ಅವ್ರಿಗೆ ತೊಂದ್ರೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಅವ್ರ ನಂಬರ್ನ ನಾವು ಡಿಸ್ಪ್ಲೇ ಡಿಸ್ಪ್ಲೇ ಮಾಡ್ತಾ ಇಲ್ಲ. ಇಷ್ಟೇ ವಿಚಾರ ಇರೋದು, ಮತ್ತಿನ್ಯಾವುದೂ ಇಲ್ಲ. ಬಟ್ ಕೆಲ ರೈತರದ ನಂಬರ್ ಹಾಕಿದ್ದೀನಿ, ಯಾಕೆಂತಂದ್ರೆ ಅವರೇ ಹೇಳಿರ್ತಾರೆ ನಮ್ ನಂಬರ್ನ ಡಿಸ್ಪ್ಲೇ ಮಾಡಿ ಅಂತ ಹೇಳಿರ್ತಾರೆ. ನಾವು ಒಂದಿಷ್ಟು ರೈತರ ನಮ್ ಫೋನ್ ನಂಬರ್ ಗಳನ್ನ ಒಂದಿಷ್ಟು ವಿಡಿಯೋಗಳಲ್ಲಿ ಡಿಸ್ಪ್ಲೇ ಮಾಡಿದೀವಿ. ಯಾಕೆಂತಂದ್ರೆ ಅವರೇ ಹೇಳಿದ್ರು ಖುದ್ದಾಗಿ, ಇಲ್ಲ ನಮ್ ನಂಬರ್ ಹಾಕಿ, ರೈತರು ಏನಾದ್ರು ಕಾಲ್ ಮಾಡಿದ್ರೆ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಸೊ ಹೀಗಾಗಿ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡಿದ್ದೆ. ಬಟ್ ಕೆಲವೊಂದಿಷ್ಟು ಸಮಯದಲ್ಲಿ ಅವ್ರ ಕಾಲ್ ನ ರಿಸೀವ್ ಮಾಡಕ್ ಆಗಿಲ್ಲ. ಯಾಕೆಂತಂದ್ರೆ ಈಗ ಲಕ್ಷಾಂತರ ವ್ಯೂಸ್ ಆಗುವಂತ ಸಂದರ್ಭದಲ್ಲಿ ತುಂಬಾ ಜನ ದಿನಕ್ಕೆ ಒಂದ್ ಐನೂರು ಕಾಲ್ಸ್ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ. ಅದು ಅವ್ರಿಗೆ ತಮ್ಮ ಕೆಲಸದ ಜೊತೆಗೆ ಈ ಒಂದು ಕೆಲಸ ಆಡ್ ಒನ್ ಆಗಿರತ್ತೆ. ಎಲ್ರಿಗೂ ಕಾಲ್ ನ ರಿಸೀವ್ ಮಾಡ್ಕೊಂಡು ಅದನ್ನ ಮಾತಾಡಿ ಸೊ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡೋದು ಆಗ್ತಾ ಇರಂಗಿಲ್ಲ. ಸೊ ಹೀಗಾಗಿ ಸಮಸ್ಯೆ ಬೇಡ, ತೊಂದರೆ ಆಗೋದು ಬೇಡ ನಮ್ಮಿಂದ ಅಂತ ಹೇಳಿ ನಾವು ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇಲ್ಲ. ಬಟ್ ಯಾರಾದ್ರೂ ತುಂಬಾ ಕೇಳ್ತಾ ಇದಾರೆ ನೋಡಿ, ಅವರಿಗೆ ಒಂದಿಷ್ಟು ನಂಬರ್ನ ಸೆಂಡ್ ಮಾಡಿದೀನಿ ರೈತರದ್ದು. ಬಟ್ ಎಲ್ರಿಗೂ ಕೂಡ ಮಾಡಕ್ ಆಗಂಗಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗ ನಾನು ಈಗ ಒಂದು ರೀಸೆಂಟ್ ಆಗಿ ಹಾಕಿರುವಂತ ಆ ಮಾವು ವಿಡಿಯೋ ಇದೆ ಅಲ್ಲ, ಅಂದ್ರೆ ಅವರು ಪ್ರೋನಿಂಗ್ ಮಾಡೋ ಪ್ರೊಸೆಸ್ಸಿನಿಂದಲೇ ಹೆಚ್ಚಿನ ಇಳುವರಿಯನ್ನ ಪಡಿತಾ ಇದ್ದಾರೆ, ಅದೇ ಅವರ ಸೀಕ್ರೆಟು. ಸೊ ನಾನ್ ಅನ್ಕೊಂಡೆ ಇನ್ನೂ ಡಿಟೇಲ್ ಆಗಿ ಮಾವಿನ ಕುರಿತಾಗಿ ವಿಡಿಯೋನ ಮಾಡೋಣ, ಅವರಿಂದ ಇನ್ನು ಹೆಚ್ಚಿನ ಮಾಹಿತಿನ ಪಡೆಯೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಆ ಕುರಿತಾಗಿ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ, ಮಾವು ಕುರಿತಾಗಿ, ಮಾವು ಬೆಳೆಯ ಕುರಿತಾಗಿ, ಪ್ರೋನಿಂಗ್ ಮಾಡೋದ್ರ ಕುರಿತಾಗಿ, ಮತ್ತೆ ಆ ಸಸಿಗಳ ವಿಚಾರವಾಗಿ, ಮತ್ತೆ ಅದಕ್ಕೆ ಹಾಕುವ ಗೊಬ್ಬರ, ಇದ್ಯಾವುದೇ ಪ್ರಶ್ನೆ ಇರ್ಲಿ ನೀವು ಅದ್ರ ಬಗ್ಗೆ ನನಗೆ ಪ್ರಶ್ನೆಯನ್ನ ಮಾಡ್ಬೋದು ಕಾಮೆಂಟ್ ಮೂಲಕ. ಸೊ ಆ ಪ್ರಶ್ನೆಗಳನ್ನೆಲ್ಲ ನಾನು ಬರ್ಕೊಂಡು ರೈತರ ಮುಂದೆ ನಾನು ಇಡ್ತೀನಿ, ರೈತರಿಗೆ ಕೇಳ್ತೀನಿ, ಅದು ವಿಡಿಯೋನ ಮಾಡಿ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಹೀಗಾಗಿ ಈ ರೀತಿಯಾದಂತ ಸಪೋರ್ಟ್ ಮಾಡಿ ನಾನು ಈ ರೀತಿ ನಿಮ್ಗೆ ಸಪೋರ್ಟ್ ಮಾಡಕ್ ಸಾಧ್ಯ ಆಗುತ್ತೆ. ಬಟ್ ಡೈರೆಕ್ಟ್ ಆಗಿ ರೈತರ ಫೋನ್ ನಂಬರ್ ಹಾಕ್ಬಿಟ್ರೆ ಅವ್ರಿಗೆ ಕಷ್ಟ ಆಗತ್ತೆ. ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದೀನಿ. ಮುಂದೆ ಮುಂದಿನ ದಿನಗಳಲ್ಲಿ ಸಾಧ್ಯ ಆದ್ರೆ ನಾವು ಲೈವ್ ಆಗಿಯೇ ರೈತರನ್ನ ಕರ್ಕೊಂಡ್ ಬಂದು ವಿಡಿಯೋ ಮಾಡೋ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡೋರಿದೀವಿ. ನೋಡೋಣ ಏನೇನಾಗತ್ತೆ ಅಂತೇಳಿ ದೇವ್ರ ಇಚ್ಛೆ. ಬಟ್ ನಾ ನಂಬಿಕೆ ಇಟ್ಕೊಂಡು ಹಿಂಗೆ ಮುಂದೆ ಹೋಗ್ತಾ ಇದೀವಿ. ನಿಮ್ಮ ಸಪೋರ್ಟ್ ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ, ಬಹಳ ಮುಖ್ಯ. ಸೊ ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ ಆಗಿತ್ತು. ರೈತರ ನಂಬರ್ನ ಡಿಸ್ಪ್ಲೇ ಮಾಡಕ್ಕಾಗಂಗಿಲ್ಲ, ಒಂದ್ ವೇಳೆ ಅವ್ರ ಅವಕಾಶ ಕೊಟ್ರೆ ಮಾಡ್ತೀವಿ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಯಾರು ಕೂಡ ದಯವಿಟ್ಟು ಯಾರು ಅಪಾರ್ಥ ತಿಳ್ಕೊಳಕ್ ಹೋಗ್ಬಿಡಿ, ಮತ್ತೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬಿಡಿ ಅಷ್ಟೇ. ಸೊ ಈ ವಿಚಾರವನ್ನ ನಾನ್ ನಿಮ್ಗೆ ಹೇಳ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ಮಾಡಿರೋ ಕಾರಣ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.